ಹುರಿದ ಅವರೆಕಾಳು ಹುಳಿ. ನಮಸ್ಕಾರ, Yashwanth Ruchi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಹುರಿದ ಅವರೆಕಾಳು ಹುಳಿ ಸಾಂಬಾರು ಹೇಗೆ ಮಾಡೋದು ಅಂತ ನೋಡೋಣ. ಇದು ಮುದ್ದೆಗೆ, ಅನ್ನಕ್ಕೆ, ಚಪಾತಿಗೆ, ದೋಸೆಗೆಲ್ಲ ಚೆನ್ನಾಗಿರುತ್ತೆ. ಬನ್ನಿ ನೋಡೋಣ ಹೇಗೆ ಹೇಗೆ ಮಾಡೋದು ಅಂತ, ಏನೇನು ಸಾಮಾನು ಬೇಕು ಅಂತ ನೋಡೋಣ ಬನ್ನಿ.
ಎರಡು ಈರುಳ್ಳಿ, ಕರ್ಬೇವಿನ ಸೊಪ್ಪು, ಸಾಸಿವೆ, ಸಾಂಬಾರು ಪೌಡ್ರು, ಬದನೆಕಾಯಿ, ಆಲೂಗೆಡ್ಡೆ, ತೆಂಗಿನಕಾಯಿ, ಒಂದು ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಟೊಮೊಟೊ, ಹುಣಸೆಹಣ್ಣು, ಅವರೆಕಾಳು ಒಂದು ಬಟ್ಲು ತೊಗೊಂಡಿದ್ದೀವಿ, ರುಚಿಗೆ ತಕ್ಕಷ್ಟು ಉಪ್ಪು. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಬಾಣಲಿ ಇಟ್ಕೊಳ್ಳಿ, ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ, ಒಂದು ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಒಂದೆರಡು ನಿಮಿಷ ರೋಸ್ಟ್ ಮಾಡಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಟೊಮೊಟೊ, ಹುಣಸೆಹಣ್ಣು. ರೋಸ್ಟ್ ಏನು ಮಾಡೋದು ಬೇಡ ಇದನ್ನ. ಒಂದು ಸ್ವಲ್ಪ ಕಾಯಿ, ಒಂದು ಐದು ನಿಮಿಷ ಬಿಟ್ಕೊಂಡು ಆರಿರುತ್ತೆ, ನೈಸಾಗಿ ರುಬ್ಕೊಳ್ಳಿ. ಒಂದು ಸಣ್ಣ ಬಾಣಲಿ ಇಟ್ಕೊಳ್ಳಿ, ಒಂದು ಬಟ್ಲು ಅವರೆಕಾಳು, ಒಂದು ಐದು ನಿಮಿಷ ಲೋ ಫ್ಲೇಮಲ್ಲೇ ಹುರ್ಕೊಳ್ಳಿ. ಘಮ ಘಮ ಅಂತ ಪರಿಮಳ ಬರುತ್ತೆ, ಅಲ್ಲಿವರೆಗೂ ಹುರಿಬೇಕು. ಚೆನ್ನಾಗಿ ರೋಸ್ಟ್ ಆಗಿದೆ. ಇವಾಗ ಇದನ್ನ ಸೈಡ್ ಎತ್ತಿಕೊಳ್ಳೋಣ. ಒಂದು ಕುಕ್ಕರ್ ಇಟ್ಕೊಳ್ಳಿ. ಸ್ವಲ್ಪ ಎಣ್ಣೆ ಹಾಕೊಳ್ಳಿ. ಸಾಸಿವೆ, ಸಾಸಿವೆ ಸ್ವಲ್ಪ ಸಿಡಿಲಿ.
ಸಾಸಿವೆ ಸಿಡಿತಿದೆ. ಇವಾಗ ಕರಿಬೇವಿನ ಸೊಪ್ಪು, ಒಂದು ಈರುಳ್ಳಿ ಹಾಕೊಳ್ಳೋಣ. ಫ್ರೈ ಆಗೋವರೆಗೂ ರೋಸ್ಟ್ ಮಾಡಿ ಈರುಳ್ಳಿನ. ರೋಸ್ಟ್ ಮಾಡಿಕೊಂಡಿದ್ವಲ್ಲ ಅವರೆಕಾಳನ್ನ, ಅದನ್ನ ತೊಳ್ದು ಎರಡು ಸಲ ಹಾಕೊಳ್ಳೋಣ, ನೀರು ಸೋದಿಸ್ಕೊಂಡು. ಈಗ ಆಲೂಗೆಡ್ಡೆ ಬದನೆಕಾಯಿ ಹಾಕೊಳ್ಳೋಣ. ಗುಂಡ್ ಬದನೆಕಾಯಿ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಮಿಕ್ಸ್ ಮಾಡಿ ಒಂದ್ ರೌಂಡು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ.
ಎರಡು ಸ್ಪೂನ್ ಸಾಂಬಾರ್ ಪೌಡರ್.
ಎರಡು ಸ್ಪೂನ್ ಸಾಂಬಾರ್ ಪೌಡರ್ ಹಾಕೊಳ್ಳಿ. ಮಿಕ್ಸ್ ಮಾಡಿ. ಇವಾಗಲೇ ಘಮ ಘಮ ಅಂತಿದೆ. ಇನ್ನ ಮಸಾಲೆ ಹಾಕಿ ಎರಡು ವಿಶಿಲ್ ಮಾಡಿಸ್ಕೊಂಡ್ಬಿಟ್ರೆ. ಈಗ ಮಸಾಲೆ ಹಾಕೊಳ್ಳಿ. ರೋಸ್ಟ್ ಮಾಡಿ ರುಬ್ಕೊಂಡಿದ್ವಲ್ಲ ಅದು. ಎಷ್ಟು ಬೇಕೋ ಅಷ್ಟು ನೀರು ಹಾಕೊಳ್ಳಿ, ಸ್ವಲ್ಪನೇ ಹಾಕೊಳ್ಳಿ, ಜಾಸ್ತಿ ಏನು ಹಾಕೊಳಕ್ ಹೋಗ್ಬೇಡಿ. ಮಿಕ್ಸ್ ಮಾಡಿ ಒಂದ್ ರೌಂಡು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಕುಕ್ಕರ್ ಮುಚ್ಬಿಟ್ಟು ಎರಡು ವಿಶಿಲ್ ಮಾಡಿಸ್ಕೊಳ್ಳಿ, ತುಂಬಾನೇ ಚೆನ್ನಾಗಿರುತ್ತೆ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಹುರಿದವರೆಕಾಳು ಹುಳಿ. ಆ ಬದನೆಕಾಯಿ ಆಲೂಗೆಡ್ಡೆನೇ ಇದಕ್ಕೆ ಮೇಯ್ನ್ ಟೇಸ್ಟು. ಇದು ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ. ನಾವಂತೂ ಜಾಸ್ತಿ ಚಪಾತಿಗೆ ತಿಂತೀವಿ. ತುಂಬಾ ಚೆನ್ನಾಗಿ ಬಂದಿದೆ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.